ಎಲ್ಲರೂ ಬರ್ರಿ, ಎಂಪ್ಲಾಯೀಸ್ ಬರ್ರಿ. ನನ್ನ ಹೆಸರು ಅಕ್ಷಯ್ ಡಿ ಎಂ ಗೌಡ ಅಂತ. ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರು. ಇವತ್ತು ನಾವು ಏನು ತುಮಕೂರು ಜಿಲ್ಲಾ ಸಮಿತಿಯ ಮನವಿ ಮೇರೆಗೆ ಇವತ್ತೇನು ನಮ್ಮ ಹೊರಗುತ್ತಿಗೆ ನೌಕರರಿಗೆ ವೇತನ ವಿಳಂಬ ಆಗಿತ್ತು, ಆ ಕುರಿತಾಗಿ ತುಮಕೂರು ಜಿಲ್ಲಾ ಸಮಿತಿ ಮನವಿ ಮಾಡಿತ್ತು. ಸರ್, ಇವತ್ತು ಡಿ ಎಚ್ ಅವರಿಗೆ ಮನವಿ ಕೊಡಕ್ಕೆ ಹೋಗ್ತಾ ಇದೀವಿ, ಬರಬೇಕು ಅಂತ. ಅದರ ಪ್ರಯುಕ್ತ ನಾನು ಇವತ್ತು ಡಿ ಎಚ್ ಒ ಎಲ್ಲ ನಮ್ಮ ಜಿಲ್ಲಾ ಸಮಿತಿಯ ನೌಕರ ವರ್ಗದವರ ಸಹಯೋಗದಲ್ಲಿ ಇವತ್ತು ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ.
ಮುಂದೆ ಬಾ.
ಜೂನು ಏನು ಜೂನು ಎರಡ್ ಸಾವಿರದ ಇಪ್ಪತ್ತೈದು ಜೂನ್ರಿಂದ ಏಜೆನ್ಸಿ ಬದಲಾವಣೆ ಆಗುತ್ತೆ. ಅಂದ್ರೆ ಎ ಎಂ ಪಿ ಎಸ್ ಎಂಬ ಖಾಸಗಿ ಸಂಸ್ಥೆಗೆ ಏಜೆನ್ಸಿನ ಕೊಡ್ತಾರೆ.
ಲೋಗೋ ಮೇಲೆ ತಗೊಳ್ಳಿ,
ಆ ಕೊಟ್ಟಾದ ನಂತರ ಒಂದ್ ತಿಂಗಳು ಮಾತ್ರ ಪೇಮೆಂಟ್ ಆಗುತ್ತೆ ಎಂಪ್ಲಾಯಿಗೆ. ಮತ್ತೆ ಕಳೆದ ಮೂರು ತಿಂಗಳಿಂದ ಯಾವುದೇ ರೀತಿ ವೇತನ ಆಗಿರೋದಿಲ್ಲ.
ಲೋಗೋ ಮೇಲೆ.
ಮತ್ತೆ ಏನು ಅವರಿಗೆ ನೇಮಕಾತಿ ಆದೇಶ ಕೊಡಬೇಕಾಗುತ್ತೆ. ಟೆಂಡರ್ ಬದಲಾವಣೆ ನಂತರ ನೇಮಕಾತಿ ಆದೇಶ ಕೊಡಬೇಕಾಗುತ್ತೆ. ಆದ್ರೆ ಅವರು ನೇಮಕಾತಿ ಆದೇಶನ ನೀಡಿರಲ್ಲ. ಅದ್ರ ಕುರಿತಂತೆ ನಾವು ಇವತ್ತು ಡಿ ಎಚ್ ಅವರಿಗೆ ಗಮನಕ್ಕೆ ತಂದು, ಸರ್ ಈ ರೀತಿ ಸಮಸ್ಯೆ ಆಗಿದೆ, ದಯಮಾಡಿ ಎಲ್ಲಾ ನೌಕರರಿಗೂ ಆ ಒಂದು ವೇತನದ ಮೇಲೆ ಅವಲಂಬಿತರಾಗಿ ಅವರು ಕೆಲಸ ಮಾಡ್ತಿರ್ತಾರೆ. ಈ ರೀತಿ ಮೂರ್ನಾಲ್ಕು ತಿಂಗಳು ವೇತನ ವಿಳಂಬ ಆದ್ರೆ ಅವ್ರಿಗೆ ಜೀವನ ನಿರ್ವಹಣೆ ಮಾಡಲು ತುಂಬಾ ಕಷ್ಟ ಆಗುತ್ತೆ. ದಯಮಾಡಿ ನೀವು ವೇತನ ಮಾಡಿಸ್ಕೊಡ್ಬೇಕು ಅಂತ ಮನವಿ ಸಲ್ಲಿಸಿರ್ತೀವಿ. ಇದಕ್ಕೆ ನಮ್ಮ ಡಿ ಎಚ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನು ಎರಡು ದಿವಸದಲ್ಲಿ ಎರಡು ತಿಂಗಳು ಪೇಮೆಂಟ್ನ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ, ಮತ್ತೆ ಏನು ನೇಮಕಾತಿ ಆದೇಶನ ಕೊಟ್ಟಿಲ್ಲ ಅದನ್ನು ಕೂಡ ಕೊಡಿಸ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಹಾಗಾಗಿ ನಾವು ಎರಡು ದಿವಸ ತಾಳ್ಮೆಯಿಂದ ನೋಡಿ ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ಸಮಿತಿ ಒಂದು ಜೊತೆ ಚರ್ಚಿಸಿ, ಜಿಲ್ಲಾ ತುಮಕೂರು ಜಿಲ್ಲಾ ಸಮಿತಿ ಜೊತೆ ಚರ್ಚಿಸಿ, ಇದು ಸಮಸ್ಯೆ ಬಗೆಹರಿನಿಲ್ಲ ಅಂತ ಅಂದ್ರೆ ನಾವು ಒಂದು ಹೋರಾಟನ ಕರೆ ಕೊಡ್ತೀವಿ.
ಈ ತಮ್ಮ ಮಾಧ್ಯಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಜಿಲ್ಲೆಯಲ್ಲಿ ಇನ್ನೂರ ಎಪ್ಪತ್ತಾರಕ್ಕೂ ಅಧಿಕ ನೌಕರರು ಹೊರಗುತ್ತಿಗೆಯಡಿ ಕೆಲಸ ಮಾಡ್ತಾಯಿದ್ದೀವಿ. ಈ ಖಾಸಗಿ ಏಜೆನ್ಸಿಯವರು ನಮಗೆ ಮೂರು ತಿಂಗಳಿಂದ ಸ್ಯಾಲ್ರಿ ಆಗಿ ಸಂಬಳ ವೇತನ ನೀಡಿರಲ್ಲ. ಅದರಿಂದ ನಾ ಆ ವೇತನ ಸಲುವಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಬಂದು ನಮ್ಮ ನೌಕರರು ಒಡಗೂಡಿ ಅಧಿಕಾರಿಗಳ ಜೊತೆ ಮಾತಾಡಿದೆ. ಅವರು ನಮಗೆ ಸಕಾರಾತ್ಮಕ ಸ್ಪಂದಿಸಿ ಇನ್ನೆರಡು ದಿವಸದಲ್ಲಿ ನಿಮ್ಮ ವೇತನ ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಬೇಡಿಕೆ ಸೇವಾ ಭದ್ರತೆ ಮತ್ತು ನೇರ ಪಾವತಿ, ಇವೆರಡು ನಮ್ಮ ಅಜೆಂಡಾ ಸರ್. ನಮ್ಮ ಸಂ ನಮ್ಮ ಸಂಘದ ಪ್ರಮುಖ ಅಜೆಂಡವಾಗಿದೆ ಸರ್ ಇದು ಎರಡು. ನಮಗೆ ಸೇವಾ ಭದ್ರತೆ ಮತ್ತು ನೇರ ವೇತನ.
ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೇನೆ. ಏನಂದ್ರೆ ನಮಗೆ ಸೇವಾ ಭದ್ರತೆದು ಕೊರತೆ ಇರೋದ್ರಿಂದ ನಮ್ಮ ನೌಕರರಿಗೆ ತುಂಬಾ ಇದಾಗ್ತಾ ಇದೆ. ಏನಂದ್ರೆ ಒಬ್ಬ ರೆಗ್ಯುಲರ್ ಅಂದ್ರೆ ಕಾಯಂ ನೌಕರರು ನಮ್ಮ ಹುದ್ದೆಗೆ ತರ ಅಂದ್ರೆ ಎಗೆನೆಸ್ಟ್ ಪೋಸ್ಟ್ ಅಲ್ಲಿ ನಮ್ಮವರೆಲ್ಲ ಕೆಲಸ ಮಾಡ್ತಾ ಇರೋದು. ಏನು ಕಾಯಂ ನೌಕರರ ಪೋಸ್ಟ್ ಇದೆ ಅಲ್ಲಿ ನಮ್ಮ ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಿರೋದ್ರಿಂದ ಆ ಕಾಯಂ ನೌಕರರು ಆ ಸ್ಥಳಕ್ಕೆ ಬಂದಾಗ ನಮ್ಮವರು ಹುದ್ದೆನ ತೆರವು ಮಾಡ್ಕೊಡ್ಬೇಕಾಗುತ್ತೆ. ಈ ತರ ಒಂದು ಸಂದರ್ಭ ಮೊನ್ನೆ ಒಂದು ಆ ತರ ಆದಾಗ ನಮ್ಮ ಕಾಯಂ ನೌಕರರು ಹತ್ತು ವರ್ಷ ಆಗ್ಲಿ ಹದಿನೈದು ವರ್ಷ ಆಗ್ಲಿ ಆ ಸ್ಥಳದಲ್ಲಿ ಕೆಲಸ ಮಾಡುವಾಗ ಅವರು ಏಕಾಏಕಿ ಅವ್ರನ್ನ ತೆಗಿತಾ ಇದ್ರು. ಮೊದ್ಲು ಫಸ್ಟ್ ನಮ್ಮ ಸಂಘ ಇಲ್ದಲೇ ಇರುವಾಗ ಏಕಾಏಕಿ ತೆಗಿತಾ ಇದ್ರು. ಈ ನಮ್ಮ ಸಂಘ ಸ್ಥಾಪನೆಯಾಗಿ ಒಂದು ವರ್ಷ ಆಯ್ತು, ಅಧಿಕೃತವಾಗಿ ಒಂದು ವರ್ಷನ ಆಯ್ತು ರಿಜಿಸ್ಟ್ರೇಷನ್ ಆಗಿ. ಅದಕ್ಕಿಂತ ಮುಂಚೆ ನಾವು ಹಾಗೇನೆ ಸಂಘನ ತರನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದಾದ್ಮೇಲೆ ಸಚಿವರ ಭೇಟಿಯಾಗಿ ಅವ್ರಿಗೆ ನಾವು ಒಂದ್ ಮನವಿ ಮಾಡಿ, ಸರ್ ಏನು ಇವಾಗ ನಮ್ಮ ನೌಕರರು ಅದೇ ಕೆಲಸ ಮಾಡೋದು, ಆದ್ರೆ ತುಂಬಾ ಈ ತರ ಪರಿಸ್ಥಿತಿನ ತುಂಬಾ ಎದುರಿಸ್ತಾ ಇದ್ದಾರೆ, ಅವ್ರ ಫ್ಯಾಮಿಲಿ ಎಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅವಾಗ ಆಯ್ತು ಅಂದ್ಬಿಟ್ಟು ಯಾಕೆ ಕಾಯಂ ನೌಕರರು ಬರ್ತಾರಲ್ಲ ಆ ಹುದ್ದೆಗೆ ನಮ್ಮ ಅವರ ಜಾಗಕ್ಕೆ ನಮ್ಮವ್ರನ್ನ ಆ ಹೊರಗುತ್ತಿಗೆ ನೌಕರರನ್ನ ಇದ್ ಮಾಡ್ಕೊಡಿ ಅಂತ ಹೇಳಿದ್ರು, ಕಳಿಸಿ ಅಂತ ಹೇಳಿದ್ರು.
ಚಿನ್ನಣ್ಣ ಬರ್ತೀನಿ ಒಂದು ಸ್ವಲ್ಪ.
ಈಗ ಅದೊಂದು ನಮ್ಮ ಸಮಸ್ಯೆ ಈಗ ಈಗ ಸದ್ಯ ಪ್ರಮಾಣದಲ್ಲಿ ಬಗೆಹರಿದಿದೆ. ಆದ್ರೆ ಸೇವಾ ಭದ್ರತೆ ಬಹಳ ಮುಖ್ಯ ನಮಗೆ. ಸೇವಾ ಭದ್ರತೆ ಇಲ್ಲದೆ ಇರುವುದು, ಹತ್ತು ವರ್ಷ ಆಗಿರ್ಬೋದು, ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿರ್ಬೋದು, ಆ ಆ ಒಂದು ಕುಟುಂಬ ಅದ್ರ ಮೇಲೆ ಆಧಾರವಾಗಿರುತ್ತೆ. ಏಕಾಏಕಿ ಬಂದು ಒಬ್ಬರು ಕಾಯಂ ನೌಕರರು ಬಂದಾಗ ಅವರ ಪರಿಸ್ಥಿತಿ ತುಂಬಾ ಕಷ್ಟ ಇದೆ. ಅದಕ್ಕಾಗಿ ಸಂಘದಿಂದನೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೂ ನಾವು ಮನೆ ನಮ್ಮ ಸಚಿವರನ್ನ ಕರೆಸಿದ್ದು, ಆ ಕಾಯಂ ಹಾಸನದಲ್ಲಿ ಕಾರ್ಯಕ್ರಮ ಆದಾಗ ಆ ಕಾರ್ಮಿಕ ಸಚಿವರಿಗೂ ಹೇಳಿದೀವಿ, ಮನವರಿಕೆ ಮಾಡಿದೀವಿ, ಮತ್ತೆ ಮನವಿ ಪತ್ರನೂ ಕೊಟ್ಟಿದ್ದೀವಿ. ನಮಗೆ ಸೇವಾ ಭದ್ರತೆ ಮುಖ್ಯ. ಆಮೇಲೆ ಆ, ಇನ್ನೊಂದು, ಕೆಲವ್ರಿಗೆ ವೇತನ ಎಲ್ಲ ಕಡಿಮೆ ಇದೆ, ನಮಗೆಲ್ಲ ಕಡಿಮೆ ಇದೆ. ಈಗ ಎಲ್ಲ ನೋಡಿದ್ರೆ ಕ್ಷೇತ್ರದಲ್ಲಿ ಈ ಕಾಯಂ ನೌಕರರು ಏನ್ ಕೆಲಸ ಮಾಡ್ತಾರೆ, ನಮ್ಮ ನೌಕರರು ಏನ್ ಕಡಿಮೆ ಇಲ್ಲ, ಸೇಮ್ ಕೆಲಸ ಮಾಡ್ತಾರೆ. ಅವರಷ್ಟೇನೆ ಕೆಲಸ ಮಾಡಿದ್ರು ಸಮ ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲ ನಮ್ಗೆ. ಅದಕ್ಕೋಸ್ಕರ ಸಮಾನ ವೇತನಕ್ಕೂ ನಾವು ಆ ಕೊಟ್ಟಿದೀವಿ, ಮನವಿ ಕೊಟ್ಟಿರೋದ್ರಿಂದ ಈಗ ಮುಂದಿನ ದಿನಗಳಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದರೆ, ನಮ್ಮ ಸಚಿವರು ಸ್ಪಂದಿಸಿದರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಮಗೆ ಈ ಮೂಲಕ ತಿಳಿಸೋದಷ್ಟೇ.